ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನೋಡಿ ಸೌತೆಕಾಯಿಂದ ಇದನ್ನು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏರೆವು ಅಂತ ಕರೀತಾರೆ ಮತ್ತು ಗುಳ್ಳಪ್ಪ ಅಂತಲೂ ಕರೀತಾರೆ. ಇದನ್ನು ನಾನು ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಒಂದು ಸೌತೆಕಾಯಿ ತೊಗೊಂಡು ಒಂದು ಅರ್ಧದಷ್ಟು ಕಟ್ ಮಾಡಿಕೊಂಡು ಈ ಥರ ಸಿಪ್ಪೆನ ನಾನು ತೆಗೀತಾ ಇದ್ದೀನಿ. ನೀಟಾಗಿ ಈ ಥರ ಸಿಪ್ಪೆಯನ್ನು ತೆಗೆದುಕೊಂಡು ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಹೋಳನ್ನು ಮಾಡ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದಕ್ಕೆ ಬೀಜ ಇರುತ್ತೆ, ಬೀಜ ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ತೆಗೆದು ಹಾಕ್ಬೋದು. ಬೀಜ ಹಾಕಿದರೆ ಎಳೆ ಬೀಜ ಆದರೆ ಬರುತ್ತೆ, ಬೆಳೆದಿದ್ದರೆ ಚೆನ್ನಾಗಿರಲ್ಲ. ಹಾಗಾಗಿ ನಾನು ಎಲ್ಲ ಬೀಜನೂ ತೆಗೆದು ಸಣ್ಣದಾಗಿ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಅಕ್ಕಿನ ನೆನೆಸಿಟ್ಕೊಂಡಿದ್ದೆ, ಒಂದು ತ್ರೀ ಅವರ್ ನೆನೆಸಿಟ್ಕೊಂಡಿದ್ದೆ. ಈ ಲೋಟದಲ್ಲಿ ಒಂದು ಎರಡೂವರೆ ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಚೆನ್ನಾಗಿ ನೆನಿಬೇಕು. ಅಕ್ಕಿ ತೊಳೆದು ಈ ಥರ ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲ ಬೇಕಂದರೆ ನಾವು ಸಿಹಿ ನೋಡಿ ಮತ್ತೆ ಹಾಕ್ಕೋಬೋದು. ನಾನು ಇವಾಗ ಒಂದು ಮುಕ್ಕಾಲು ಕಪ್ಪು ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಸೌತೆಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಏಲಕ್ಕಿನ ಈ ಥರ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಮೂರು ಸ್ಪೂನಷ್ಟು, ಒಂದು ಅರ್ಧ ಕಪ್ಪಿದೆ ಸಣ್ಣ ಕಪ್ಪಲ್ಲಿ ಅಷ್ಟು ಕಾಯನ್ನು ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಎರಡು ಸ್ಪೂನಷ್ಟು ಅನ್ನನ ಮತ್ತೆ ಹಾಕ್ಕೊಂಡಿದ್ದೀನಿ. ಅನ್ನ ಹಾಕೋದ್ರಿಂದ ಸಾಫ್ಟಾಗಿ ಬರುತ್ತೆ. ಸೌತೆಕಾಯಿ ಹಾಕ್ತೀವಿ ನಾವು, ಸೌತೆಕಾಯಿ ಜಾಸ್ತಿ ಬೇಕಂದರೆ ಸೌತೆಕಾಯಿ ಹಾಕ್ಕೊಂಡ್ರೂ ಬರುತ್ತೆ. ನಾನು ಸ್ವಲ್ಪ ಅನ್ನನ ಕೂಡ ಈ ಥರ ಹಾಕ್ಕೊಂಡಿದ್ದೀನಿ. ಸೌತೆಕಾಯಿ ಒಂದೇ ಹಾಕ್ಕೊಂಡ್ರೂ ಬರುತ್ತೆ, ಜಾಸ್ತಿ ಇದ್ದರೆ ಅದು ಕೂಡ ಚೆನ್ನಾಗುತ್ತೆ. ನಾನು ತುಂಬ ಸೌತೆಕಾಯಿ ಬೇಡ ಅಂತ ಸ್ವಲ್ಪ ಅನ್ನ ಹಾಕಿ ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲದನ್ನು ಹಾಕಿ ಈ ಥರ ರುಬ್ಕೊಂಡು ಬರ್ತಾಯಿದ್ದೀನಿ. ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ಸೌತೆಕಾಯನ್ನು ಹಾಕಿ ನಾನು ಒಂದು ಸಲ ಇದನ್ನು ಮಿಕ್ಸಿ ಮಾಡಿಕೊಂಡು ಬರ್ತೀನಿ. ನೋಡಿ, ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದು ಇನ್ನೂ ನೈಸ್ ಆಗಿಲ್ಲ, ತೆರೆ ತೆರೆ ಇದೆ. ಇವಾಗ ನಾನು ಒಂದು ಕಪ್ಪಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ನೀರೇನು ಸೇರಿಸಿಲ್ಲ ನಾನು, ಸೊ ಸೌತೆಕಾಯಿ ಮತ್ತು ಅಕ್ಕಿ ಮಾತ್ರ ಹಾಕಿರೋದು. ಇವಾಗ ಬೆಲ್ಲನ ಹಾಕಿ ನೈಸಾಗಿ ಪೇಸ್ಟನ್ನು ಮಾಡ್ಕೊಬರ್ತೀನಿ. ಎಷ್ಟು ನೈಸಾಗಿ ರುಬ್ಕೋತೀವೋ ಅಷ್ಟು ನೈಸಾಗಿ ರುಬ್ಕೊಂಡಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ರುಬ್ಕೊ ಬಂದಿದ್ದೀನಿ. ಇದು ಡಬ್ಬಿ ಬೆಲ್ಲ ಆದರೆ ನಿಮಗೆ ಬೆಲ್ಲ ಹಾಕಿರೋದು ಕಾಣುತ್ತೆ. ಪೆಂಟೆ ಬೆಲ್ಲ ಹಾಕಿರೋದ್ರಿಂದ ಬೆಲ್ಲದ ಕಲರು ಕಾಣ್ತಾ ಇಲ್ಲ. ಈ ಥರ ನೀಟಾಗಿ ಬೀಸ್ಕೊಂಡಿದ್ದೀನಿ. ಈ ಥರ ಹದಕ್ಕೆ ಬಂದಿದೆ. ನೋಡಿ, ದೋಸೆ ಹಿಟ್ಟಿನ ಹದಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ.
ನೀರೇನು ಹಾಕ್ಕೊಂಡಿಲ್ಲ ನಾನು, ಹಾಗೆಯೇ ರುಬ್ಕೊಂಡಿದ್ದೀನಿ. ಈ ಥರ ನೈಸಾಗಿ ರುಬ್ಕೊಳ್ಬೇಕು. ಇವಾಗ ನೋಡಿ, ಗ್ಯಾಸ್ ಹಚ್ಚಿ ನಾನು ಎಣ್ಣೆನ ಕಾಸಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆನ ನಾನು ಈ ಥರ ಬಿಸಿ ಕಾಸ್ಕೊಂಡಿದ್ದೀನಿ. ಮೀಡಿಯಮ್ ಉರಿಯಲ್ಲಿ ನಾನು ಗ್ಯಾಸನ್ನು ಇಟ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡಿದ್ದೀನಿ. ತುಂಬ ಬಿಸಿ ಕಾಸ್ಕೋಬಾರ್ದು, ಕತ್ತೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ನಾನು ಎರಡು ಸೈಡನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ತುಂಬ ಎಣ್ಣೆ ಕುಡಿದಿರುತ್ತೆ ಇದು. ಹಾಗಾಗಿ ನಾನು ಒಂದು ಚಮಚ ಸಹಾಯದಿಂದ ಇದನ್ನು ಚೆನ್ನಾಗಿ ಎಣ್ಣೆನ ಬಸ್ದು ತೊಗೊತಾ ಇದ್ದೀನಿ. ನೋಡಿ, ಈ ಥರ ಎಣ್ಣೆನ ಬಸ್ದು ತೊಗೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಏರೆವು ಅಂತಲೂ ಕರೀತಾರೆ, ಮತ್ತು ಗುಳ್ಳಪ್ಪ ಅಂತಲೂ ಕರೀತಾರೆ. ಮತ್ತು ಇರೋದೆಲ್ಲ ನಾನು ಇದೇ ಥರ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಇಷ್ಟನ್ನು ಮಾಡ್ಕೊಂಡಿದ್ದೀನಿ ನಾನು. ತುಂಬ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳನ್ನು ಹುರಿದು ಹಾಕ್ಕೊತಾರೆ. ನಾನು ಎಳ್ಳು ಹಾಕಲಿಕ್ಕೆ ಮರ್ತುಬಿಟ್ಟೆ. ಹಾಗೆ ಸ್ವಲ್ಪ ಕಾಯಿ ಕೂಡ ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಗೋಧಿ ರವೆ ಬೇಕಾದರೂ ಹಾಕ್ಕೋಬೋದು. ತುಂಬ ಮೆದುವಾಯಿತು ಅಂತಾದರೆ. ನನಗೆ ಸ್ವಲ್ಪ ಸೌತೆಕಾಯಿ ಕಡಿಮೆ ಹಾಕಿದ್ದೀನಿ ನಾನು, ಹಾಗಾಗಿ ಕರೆಕ್ಟಾಗಿ ಬಂದಿದೆ. ಈ ಹದಕ್ಕೆ ಮಾಡಿಕೊಂಡ್ರೆ ಸರಿಯಾಗಿ ಬರುತ್ತೆ. ನೋಡಿ, ಈ ಥರ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಈ ಥರ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪ ಇದ್ದರೆ ಹಾಕೋ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.